ಮುಜವರ್ ಕರೀಂ ಸಾಬುಂದ್ ಹೇಳ್ತೀನಿ ಚರಿತ್ರ, ಮುಜವರ್ ಕರೀಂ ಸಾಬುಂದ್ ಹೇಳುತ್ತೀನಿ ಚರಿತ್ರ.
ಮುಜವರ್ ಕರೀಂ ಸಾಬುಂದ್ ಹೇಳ್ತೀನಿ ಚರಿತ್ರ, ಮುಜವರ್ ಕರೀಂ ಸಾಬುಂದ್ ಹೇಳ್ತೀನಿ ಚರಿತ್ರ.
ಮುಜವಾರ ಗೂಡ್ ಸಾಬು ಏಕೈಕ ಪುತ್ರ, ಸಾಲಿಗೆ ಹಾಕ್ಯಾರ, ಸಾಲಿಗೆ ಹಾಕ್ಯಾರ. ಮೂರನೇ ಕ್ಲಾಸ್ ಕಲ್ತು ಸಾಲಿ ಬಿಟ್ಟಾರ.
ಮೂರನೇ ಕ್ಲಾಸ್ ಕಲ್ತು ಸಾಲಿ ಬಿಟ್ಟಾರ, ಮೂರನೇ ಕ್ಲಾಸ್ ಕಲ್ತು ಸಾಲಿ ಬಿಟ್ಟಾರ.
ಯೌವನಕ ಬಂದ ಪಾರ ಉಂಡು ತಿರುಗುತ್ತಾರ, ಯೌವನಕ ಬಂದು ಪಾರ ಉಂಡು ತಿರುಗುತ್ತಾರ.
ಯೌವನಕ ಬಂದ ಪಾರ ಉಂಡು ತಿರುಗುತ್ತಾರ, ಯೌವನಕ ಬಂದ ಪಾರ ಉಂಡು ತಿರುಗುತ್ತಾರ.
ಜಮೀನ್ದಾರ ಅವರಿಗೆ ಏಳೆಂಟು ಎಕ್ಕಾರ, ಕುದೆಯಿಲ್ಲ ಸಂಸಾರ, ಕುದೆಯಿಲ್ಲ ಸಂಸಾರ. ಗೂಡ್ಸಬ್ ಗೌಂಡಿ ದಿನ ಮನಿಗಳು ಕಟ್ತಾರ.
ಗುಡ್ಸಬ್ ಗೌಂಡಿ ದಿನ ಮನೆಗಳು ಕಟ್ತಾರ, ಗುಡ್ಸಬ್ ಗೌಂಡಿ ದಿನ ಮನೆಗಳು ಕಟ್ತಾರ.
1975 ಬಸವಂತರಾಯೇರ, 1975 ಬಸ್ವಂತರಾಯೇರ.
1975 ಬಸವಂತರಾಯೇರ, 1975 ಬಸವಂತರಾಯೇರ.
ಬಂಜಿ ಬದುಕು ಡಪ್ಪಿನಾಟ ಬರ್ದಾರ, ಹಾಡ್ಕಿ ನಡಿಸ್ಯಾರ, ಹಾಡ್ಕಿ ನಡಿಸ್ಯಾರ. ಕರೀಂ ಸಾಬು ಹೆಣ್ಣು ಪಾತ್ರ ಅವರು ಕೊಟ್ಟಾರ.
ಕರೀಂ ಸಾಬು ಹೆಣ್ಣು ಪಾತ್ರ ಅವರು ಕೊಟ್ಟಾರ, ಕರೀಂ ಸಾಬು ಹೆಣ್ಣು ಪಾತ್ರ ಅವರು ಕೊಟ್ಟಾರ.
ಬಂಗಾಲಿ ಖಳನಾಯಕಿ ಪಾತ್ರ ಇಂದೀರ, ಬಂಗಾಲಿ ಖಳನಾಯಕಿ ಪಾತ್ರ ಇಂದೀರ.
ಬಂಗಾಲಿ ಖಳನಾಯಕ ಪಾತ್ರ ಹಿಂದೀರ, ಬಂಗಾಲಿ ಖಳನಾಯಕ ಪಾತ್ರ ಹಿಂದೀರ.
ನಿಡಗುಂದಿ ಜಾತ್ರೆಗೆ ಅಟ್ಟ ಹಾಕ್ಯಾರ, ಆಟ ನಡೀತೋ ಜೋರ, ಆಟ ನಡೀತೋ ಜೋರ. ಕರೀಂ ಸಾಬುನ ಹೆಣ್ಣು ಪಾತ್ರ ಜನರು ಮೆಚ್ಚಾರ.
ಕರೀಂ ಸಾಬು ನೆಣ ಪಾತ್ರ ಜನರು ಮೆಚ್ಚಾರ, ಕರೀಂ ಸಾಬು ನೆಣ ಪಾತ್ರ ಜನರು ಮೆಚ್ಚಾರ.
ಅದೇ ವರ್ಷ ನಾಗ ಲಗ್ನ ಮಾಡಿ ಬಿಟ್ಟಾರ, ಅದೇ ವರ್ಷ ನಾಗ ಲಗ್ನ ಮಾಡಿ ಬಿಟ್ಟಾರ.
ಅದೇ ವರ್ಷಿನಾಗ ಲಗ್ನ ಮಾಡಿ ಬಿಟ್ಟಾರ, ಅದೇ ವರ್ಷಿನಾಗ ಲಗ್ನ ಮಾಡಿ ಬಿಟ್ಟಾರ.
ತಾಂಡೂರು ತಾಲೂಕು ಹೆಣ್ಣು ಅದು ಗೋನೂರ, ಮೈಮೂದ ಹೆಸರ, ಮಹಿಮೂದ ಹೆಸರ. ಸತಿಪತಿ ಪ್ರೇಮದಿಂದ ಮಾಡುತ್ತಾರೆ ಸಂಸಾರ.
ಸತಿಪತಿ ಪ್ರೇಮದಿಂದ ಮಾಡ್ತಾರ ಸಂಸಾರ, ಸತಿಪತಿ ಪ್ರೇಮದಿಂದ ಮಾಡ್ತಾರ ಸಂಸಾರ.
ಬಸವಂದ ಮತ ಒಂದು ಆಟ ಬರ್ದಾರ, ಬಸವಂತ ಮತ ಒಂದು ಆಟ ಬರ್ದಾರ.
ಬಸವಂತ ಮತ ಒಂದ ಆಟ ಬರದಾರ, ಬಸವಂತ ಮತ ಒಂದು ಆಟ ಬರದಾರ.
ಸೌಭಾಗ್ಯ ಲಕ್ಷ್ಮಿ ಆಕತಿ ಹೆಸರ, ಹಾಡಕಿ ನಡೆಸ್ಯಾರ, ಹಾಡಕಿ ನಡೆಸ್ಯಾರ. ಕರೀಂ ಸಾಬುಗ್ ಹೆಣ್ಣು ಪಾತ್ರ ಶಾರದಾ ಕೊಟ್ಟಾರ.
ಕರೀಂ ಸಾಬು ಹೆಣ್ಣು ಪಾತ್ರ ಶಾರದಾ ಕೊಟ್ಟಾರ. ಕರೀಂ ಸಾಬು ಹೆಣ್ಣು ಪಾತ್ರ ಶಾರದಾ ಕೊಟ್ಟಾರ.
ಏಳೆಂಟು ಬಸವಂತರಾಯ ಕತಿ ಬರುದಾರ, ಏಳೆಂಟು ಬಸ್ವಂತರಾಯ ಕತಿಗಳು ಬರ್ದಾರ.
ಏಳೆಂಟು ಬಸವಂತರಾಯ ಕತೆಗಳು ಬರದಾರ. ಏಳೆಂಟು ಬಸವಂತರಾಯ ಕತೆಗಳು ಬರದಾರ.
ಕರೀಂ ಸಾವಾಗ ಫಿಕ್ಸ್ ಇತ್ತು ಹೆಣ್ಣಿನ ಪಾತ್ರ, ಕೀರ್ತಿ ಬಡ್ದಾರ, ಕೀರ್ತಿ ಬಡ್ದಾರ. ಗಾನ ಬರೆಯೋದು ಗೊತ್ತಾಯ್ತು ಇದ್ದ ಹುಸಿಯೇರ.
ಗಣ ಬರೆದ ಗೊತ್ತಾಯ್ತು ಇದ ಹುಸಿಯೇರ. ಗಣ ಬರೆದ ಗೊತ್ತಾಯ್ತು ಇದ ಹುಸಿಯೇರ.
ಹಿಂಗಾಗಿ ದೋಸ್ತಿ ಆಯ್ತು ಆಗ್ಯಾರ ಗೆಳೆಯೇರ. ಹಿಂಗಾಗಿ ದೋಸ್ತಿ ಆಯ್ತು ಆಗ್ಯಾರ ಗೆಳೆಯೇರ.
ಹಿಂಗಾಗಿ ದೋಸ್ತಿ ಆಯ್ತು ಆಗ್ಯಾರ ಗೆಳೆಯೇರ. ಹಿಂಗಾಗಿ ದೋಸ್ತಿ ಆಯ್ತು ಆಗ್ಯಾರ ಗೆಳೆಯೇರ.
ಮಜಮ ಮಾಡುವ ಜನರು ಅವ್ರಿಗೆ ಕರಿಸ್ಯಾರ, ಗಾನ ಹರಿಸ್ಯಾರ, ಗಾನ ಹರಿಸ್ಯಾರ. ರೊಕ್ಕ ಕೊಟ್ಟರ 10-12 ಸಾವಿರ.
ರೊಕ್ಕ ಕೊಟ್ಟರ 10-12 ಸಾವಿರ. ರೊಕ್ಕ ಕೊಟ್ಟರ 10-12 ಸಾವಿರ.
ಭಾರತ ದೇಶದ ತುಂಬ ಆಯ್ತು ಪ್ರಚಾರ. ಭಾರತ ದೇಶದ ತುಂಬ ಆಯ್ತು ಪ್ರಚಾರ.
ಭಾರತ ದೇಶದ ತುಂಬಾ ಆಯ್ತು ಪ್ರಚಾರ. ಭಾರತ ದೇಶದ ತುಂಬಾ ಆಯ್ತು ಪ್ರಚಾರ.
ದೇಶ ವಿದೇಶದಲ್ಲಿ ಬಹಳ ದೂರ ದೂರ. ನಿಡಗುಂದಿ ಶಾಹೀರ, ನಿಡಗುಂದಿ ಶಾಹೀರ, ಶಾಹೀರ ನಿಡಗುಂದಿ ಆಯ್ತು ಊರ್ ಅಡ್ಡ ಹೆಸರ.
ಶಾಯಿರ್ ನಿಡಗುಂದಿ ಆಯ್ತು ಊರು ಅಡ್ಡ ಹೆಸರ. ಶಾಯಿರ್ ನಿಡಗುಂದ ಆಯ್ತು ಊರು ಅಡ್ಡ ಹೆಸರ.
ಕರೀಂ ಸಾಬ್ಗೊಂದೇ ಮಗಳು ಶಾಬಾನ ಹೆಸರ. ಕರೀಂ ಸಾಬ್ಗೊಂದೇ ಮಗಳು ಶಬಾನ ಹೆಸರ.
ಕರೀಂ ಸಾಬು ಒಂದೇ ಮಗಳು ಶಾಬಾನ ಹೆಸರ. ಕರೀಂ ಸಾಬು ಒಂದೇ ಮಗಳು ಶಾಬಾನ ಹೆಸರ.
ಮಾನಿಗೆ ಮಾಡಿಕೊಂಡಳ ತಂದುಕೊಂಡು ಪಾರ, ಜಿಲನಿ ಹೆಸರ, ಜಿಲನಿ ಅದು ಹೆಸರ. ಮಕ್ಕಳಾಗಿದ ಮ್ಯಾಲ ತೀರ ಹಾಟಾಗಿ ಪಾರ.
ಮಕ್ಕಳಾದ ಮೇಲ ತೀರನ ಆಲ್ಟಾಗೆ ಪಾರ. ಮಕ್ಕಳಾದ ಮೇಲ ತೀರನ ಆಲ್ಟಾಗೆ ಪಾರ.
ಹೆಣತಿಗ ಆರಾಮಿಲ್ಲ ನೆಲ ಹಿಡ್ದಾರ. ಹೆಣತಿಗ ಆರಾಮು ಇಲ್ಲ ನೆಲವು ಹಿಡ್ದಾರ.
ಹೆಣತಿಗ ರಾಮಿಲ್ಲ ನೆಲ ಹಿಡ್ದಾರ. ಹೆಣತಿಗ ರಾಮಿಲ್ಲ ನೆಲ ಹಿಡ್ದಾರ.
ಹಿಂಗಾಗಿ ಎದಿ ಒಡೆದು ಕರಿಮು ಜವಾರ, ಚಿಂತಿಯಾಗಿ ಜೋರ, ಚಿಂತಿಯಾಗಿ ಜೋರ. ಕೊರಗಿ ಕೊರಗಿ ಸತ್ತ ಕರಿಮು ಜವಾರ.
ಕೊರಗಿ ಕೊರಗಿ ಸತ್ತ ಕರಿ ಮುಜವಾರ. ಕೊರಗಿ ಕೊರಗಿ ಸತ್ತ ಕರಿ ಮುಜವಾರ.
ಹೇಳ್ಕೋತೆ ಹೋದಾರ ಮುಗೆದಿಲ್ಲೋ ಪೂರ. ಹೇಳ್ಕೋತೆ ಹೋದಾರ ಮುಗೆದಿಲ್ಲೋ ಪೂರ.
ಎಳ್ಕೋತ ಹೋದರೆ ಮುಗದಿಲ್ಲ ಪೂರ. ಎಳ್ಕೋತ ಹೋದರೆ ಮುಗದಿಲ್ಲ ಪೂರ.
ನನಗಿಂತ 10 ವರ್ಷ ಸಣ್ಣವ ಪಾರ, ಶಿವ ಕರ್ಕೊಂಡಾರ, ಶಿವ ಕರ್ಕೊಂಡಾರ, ಎನ್ನೆಲ್ಲಿ ಸಿಗುತ್ತಾನೋ ಕರೀಂ ಮುಜವಾರ.
ಎಲ್ಲೆಲ್ಲಿ ಸಿಗುತ್ತಾನೋ ಕಾರಿ ಮುಜವಾರ, ಎಲ್ಲೆಲ್ಲಿ ಸಿಗುತ್ತಾನೋ ಕಾರಿ ಮುಜವಾರ.
ನಮಗ ಆಗಲೇ 3 ವರ್ಷ ಆಗ್ಯದ ಪೂರ, ನಮಗ ಆಗಲೇ 3 ವರ್ಷ ಆಯ್ತು ಪೂರ.
ನಮಗ ಆಗಲಿ 3 ವರ್ಷ ಆಯ್ತು ಪೂರ, ನಮಗ ಆಗಲಿ 3 ವರ್ಷ ಆಯ್ತು ಪೂರ.
ನಿಡಗುಂದಿ ಜೋಲಂ ಜಾಲಿ ಹಸ್ತ ಇಟ್ಟಾರ, ತಲೆ ಮ್ಯಾಲಿಬ್ಬಾರ, ತಲೆ ಮ್ಯಾಲಿಬ್ಬಾರ. ನಾ ಕೂಡ ಸನಿ ಬಂದಿನಿ, ವಯಸ್ಸಾಗ್ಯದ ಪೂರ.
ನಾ ಕೂಡ ಸನಿ ಬಂದಿನ ವಯಸ್ಸಾಗ್ಯದ ಪೂರ, ನಾ ಕೂಡ ಸನಿ ಬಂದಿನ ವಯಸ್ಸಾಗ್ಯದ ಪೂರ.
ನಾ ಕೂಡ ಸನಿ ಬಂದಿನಿ ವಯಸ್ಸಾಗ್ಯದ ಪೂರ, ನಾ ಕೂಡ ಸನಿ ಬಂದಿನಿ ವಯಸ್ಸಾಗ್ಯದ ಪೂರ.
ನಾ ಕೂಡ ಸನಿ ಬಂದಿನ ವಯಸ್ಸಾಗ್ಯದ ಪೂರ, ನಾ ಕೂಡ ಸನಿ ಬಂದಿನ ವಯಸ್ಸಾಗ್ಯದ ಪೂರ.